ಏನ್ ಇಷ್ಟ ಆಯ್ತು ನಿಮ್ಗೆ?
ಥೀಮ್ ಇಷ್ಟ ಆಯ್ತು ಸರ್.
Thank you sir. ಹೇಗಿತ್ತು?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಚೆನ್ನಾಗಿತ್ತು, ಮೇಕಿಂಗ್ ಇಷ್ಟ ಆಯ್ತು.
Thank you sir. ಹೇಗಿತ್ತು?
ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ, ನೋಡ್ಬೋದು, ಒಂದ್ಸಲ ನೋಡ್ಬೋದು.
ಸರ್, ಹೇಗಿತ್ತು ಸಿನಿಮಾ?
ಹೇಳಿ ಹೇಳಿ ಸರ್.
ಸರ್, ನಿಂತ್ಕೊಳ್ಳಿ ಒಂದ್ ನಿಮಿಷ. ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ನಿಮ್ಗೆ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್ ನಿಮ್ಗೆ?
ಎಲ್ಲ ಟೋಟಲಿ ಪರವಾಗಿಲ್ಲ.
ಆಕ್ಟಿಂಗ್ ಎಲ್ಲ ಹೇಗ್ ಮಾಡಿದ್ದಾರೆ?
ಆಕ್ಟಿಂಗ್ ಎಲ್ಲ ವಿಲ್ಲನ್ ಪಾತ್ರ ಚೆನ್ನಾಗಿ ಮಾಡಿದ್ದಾನೆ. ಇದು ಹೊಸ ತೆಗೆದ್ರು ವಿಲ್ಲನ್ ಪಾತ್ರ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಹೀರೋಗಳು ಚೆನ್ನಾಗಿದ್ದಾರೆ.
ಹೇಳ್ಬೇಕಂದ್ರೆ ತುಂಬಾ ಒಬ್ಬೊಬ್ರು ಆಕ್ಟಿಂಗ್ ಕೂಡ ತುಂಬಾ ಅಂದ್ರೆ ಮನ ಮುಟ್ಟೋ ತರ ಆಕ್ಟಿಂಗ್ ಮಾಡಿದ್ದಾರೆ. ಎಸ್ಪೆಷಲಿ ಅದು ವಿಲನ್ ಕ್ಯಾರೆಕ್ಟರ್ ಆಗಿರ್ಬೋದು, ಹೀರೋಯಿನ್ ಕ್ಯಾರೆಕ್ಟರ್ ಆಗಿರ್ಬೋದು, ಹೀರೋ ಕ್ಯಾರೆಕ್ಟರ್ ಆಗಿ ಎಸ್ಪೆಷಲಿ ಹೀರೋ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಗಿದ್ದಾರೆ. ಒಳ್ಳೆ ಟೀಮ್, ಆಲ್ the best. ಖಂಡಿತ ಈ ಸಿನಿಮಾ ಒಳ್ಳೆ ಯಶಸ್ಸನ್ನ ಕಾಣುತ್ತೆ, ಖಂಡಿತ ಕಾಣುತ್ತೆ. ಈ ಫ್ಯಾಮಿಲಿ ಜೊತೆ ಖಂಡಿತ ಬಂದು ನೋಡೋಣಂತೆ. All the best for the team. Thank you.
Thank you.
ಅದ್ಭುತವಾಗಿದೆ. ಏನಂದರೆ ಒಂದು ಕಾಲ್ಪನಿಕ ಶಕ್ತಿಗಿಂತ ಸಾಮಾಜಿಕ ಒಂದು ಕೆಳರೇಖೆಯಲ್ಲಿ ಬೆಳೆದಂಥ ಅನಕ್ಷರಸ್ಥರನ್ನು ಹೇಗೆ ಈಗಿನ ಜನಾಂಗದಲ್ಲಿ ಒಂದು ಅವರನ್ನು ಬಳಸಿಕೊಂಡು ತಾವು ಲಾಭ ಪಡಿಬೇಕಂತ ಒಂದು ಸಂಸ್ಕೃತಿಯ ಜನರಿಗೆ ಒಂದು ಬುದ್ಧಿಮಟ್ಟಕ್ಕೆ ಅವರಿಗೆ ಸರಿಯಾಗಿ ಪಾಠ ಕಲಿಸುವಂಥ ಒಂದು ಇದಿದೆ. ಅದೇ ರೀತಿಯಾಗಿ ವಿಭಿನ್ನ ಪಾತ್ರದಲ್ಲಿ ನಾಯಕಿ ನೀಲಾ ಅವರು ಪಾತ್ರ ವಹಿಸಿದ್ದಾರೆ. ಅವರ ಪಾತ್ರ ಸಹಜವಾಗಿ ಮನೋಮಯವಾಗಿದೆ.
Thank you.
Cinema ಚೆನ್ನಾಗಿದೆ. ಹೊಸಬ್ರ ಸಿನಿಮಾಗಳನ್ನ ನಾವು ಯಾವಾಗಲೂ ಪ್ರೋತ್ಸಾಹಿಸಬೇಕು. ಹಾಗಾಗಿ ಯುವಜನರ ಹೊಸ ಪ್ರಯತ್ನಗಳನ್ನ ನಾವು ಪ್ರೋತ್ಸಾಹಿಸೋದ್ರ ಜೊತೆಗೆ ಈ ಸಿನಿಮಾ ಚೆನ್ನಾಗಿದೆ, ಇನ್ನೊಂದಷ್ಟು ಚೆನ್ನಾಗಿ ಮೂಡ್ ಬರುವ ಸಾಧ್ಯತೆ ಇತ್ತು ಅಂತ ನನ್ಗನ್ಸತ್ತೆ. ಹಾಗಾಗಿ ಹೊಸಬ್ರನ್ನ, ಅದರಲ್ಲೂ ಕನ್ನಡದಲ್ಲಿ ಹೊಸ ಹೊಸ ಪ್ರಯೋಗಗಳು ಆಗ್ತಾ ಇರಬೇಕು. ಆ ನಿಟ್ಟಿನಲ್ಲಿ 80ರ ದಶಕದ ಊಳಿಗಮಾನ್ಯ ಪದ್ಧತಿ ಇರ್ಬೋದು, ಜಾತಿ ವ್ಯವಸ್ಥೆ ಇರ್ಬೋದು, ಅದೆಲ್ಲವುದನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ಕಟ್ಕೊಡುವಂತಹ ಒಂದು ಪ್ರಯತ್ನವನ್ನ ಈ ಸಿನಿಮಾದ ಮೂಲಕ ಮಾಡಿದ್ದಾರೆ. ಹಾಗಾಗಿ ಚೆನ್ನಾಗಿದೆ. ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ. ಇನ್ನಷ್ಟು ಹೆಚ್ಚಿನ ಸಮಯ ಈ ಸಿನಿಮಾವನ್ನ ನಾವು ಉಳಿಸ್ಕೊಳ್ಳೋಣ, ಈ ಸಿನಿಮಾವನ್ನ ಹೆಚ್ಚು ಜನರಿಗೆ ತೋರಿಸುವಂತಹ ಪ್ರಯತ್ನ ಮಾಡೋಣ. ಸೊ ಯಾವಾಗ್ಲೂ ನಾವು ಜಾತಿ ವ್ಯವಸ್ಥೆ ಅಳೆದಿದೆ, ಎಲ್ಲ ಸಮಾನರಾಗ್ತಾ ಇದೀವಿ ಅಂತ ಹೇಳ್ತಾ ಹೋಗ್ತಾ ಇದ್ದಂಗೆ ನಿಜವಾಗಿಯೂ ಜಾತಿಯ ಕರಾಳತೆ ಇವತ್ತಿಗೂ ಕೂಡ ಎಷ್ಟು ಆಳವಾಗಿ ಬೇರೂರಿದೆ ಅನ್ನುವಂಥದ್ದನ್ನ ಈ ಚಿತ್ರದ ಮೂಲಕ ನಾವು ನೋಡ್ಬೋದು. ಹಾಗಾಗಿ ಎಲ್ಲರೂ ಕೂಡ ಒಮ್ಮೆ ಬಂದು ನೋಡ್ಬೋದಾದಂತಹ ಸಿನಿಮಾ ಇದು ಅಂತ ನಾನು ಹೇಳ್ತೀನಿ. ಇಡೀ ಚಿತ್ರತಂಡಕ್ಕೆ ಶುಭ ಹಾರೈಸ್ತೀನಿ.
Thank you.
Cinema ತುಂಬಾ ಚೆನ್ನಾಗಿ ಬಂದಿದೆ. ಹೊಸಬ್ರು ಸಿನಿಮಾ ಆದ್ರೂ ಕೂಡ ಏನೋ ಹಳಬ್ರು ಮಾಡಿರ್ತಾರೆ ಅನ್ಸಿದೆ. ಆಮೇಲೆ ವೀರಾನಿಕಾ ಶೆಟ್ಟಿ ಅವ್ರ ಪಾತ್ರ ತುಂಬಾ ಡಿಫ್ರೆಂಟ್ ಆಗಿದೆ. ಎಲ್ಲಾ ಕಡೆ ಮ್ಯೂಸಿಕ್ ವರ್ಕ್, ಆಮೇಲೆ ಡೈರೆಕ್ಟರ್ ಕೆಲಸ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಕೆಲಸನ ಕರೆಕ್ಟ್ ನಿಭಾಯಿಸಿದಾರೆ ಅಂತ ಹೇಳ್ಬೋದು. ಚೆನ್ನಾಗಿ ಬಂದಿದೆ ಸಿನಿಮಾ, ಎಲ್ಲರೂ ನೋಡ್ಬೋದು. ಹೊಸಬ್ರು ಸಿನಿಮಾ ಗೆಲ್ಸ್ಬೇಕು.
ಸರ್, ಹೇಗೆ ಅನ್ಸ್ತು ಸಿನಿಮಾ ನಿಮ್ಗೆ?
ಸರ್, ಹೇಗಿತ್ತು ಸಿನಿಮಾ?
ಸೂಪರ್, ಚೆನ್ನಾಗಿದೆ, ಚೆನ್ನಾಗಿದೆ.
ಎಲ್ಲ ನೋಡ್ಬೋದಾ ಫ್ಯಾಮಿಲಿ ಎಲ್ಲ?
100% ನೋಡ್ಬೋದು, ಚೆನ್ನಾಗಿದೆ.
ಸರ್, ಹೇಗಿತ್ತು ಸಿನಿಮಾ?
ತುಂಬಾ ಚೆನ್ನಾಗಿತ್ತು. Actually, technically it was brilliant. Cinematography ಆಗ್ಬೋದು, ಡೈರೆಕ್ಷನ್, ಪರ್ಫಾರ್ಮೆನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. I like the movie.
Thank you. ಏನ್ ಇಷ್ಟ ಆಯ್ತು ಮೇಡಮ್?
ಚೆನ್ನಾಗಿದೆ. ಆಕ್ಟಿಂಗ್ ಹೊಸಬ್ರು ಹಾಕೊಂಡು ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಆಕ್ಚುಲಿ. ಒಳ್ಳೆ ಚೆನ್ನಾಗಿದೆ. ಕ್ಯಾಮ್ರಾ ವರ್ಕ್ ಎಲ್ಲ ತುಂಬಾ ಚೆನ್ನಾಗಿದೆ ಆಕ್ಚುಲಿ.
ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದಾ?
ಎಸ್, ತುಂಬಾ ಚೆನ್ನಾಗಿದೆ. ಸಮಥಿಂಗ್ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ.
ನೋಡ್ಬೋದು. ತುಂಬಾ ಚೆನ್ನಾಗಿದೆ.
Thank you sir, thank you. Madam, ಹೇಗಿತ್ತು?
Very nice, very.
Sir, ಹೇಗಿತ್ತು? ಸರ್, ಹೇಗಿದೆ?
ಅದೇ ಕೊಟ್ಟಿದ್ದೀನ.
ಸರ್, ಹೇಗಿದೆ? ಸರ್, ಹೇಗಿತ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ನಮ್ ಸ್ನೇಹಿತರಾದ ರಾಮಕೃಷ್ಣ ಅವರು ವಿಲನ್ ಪಾತ್ರ ಮಾಡಿದ್ದಾರೆ, ಅದ್ ನಂಗೆ ತುಂಬಾ ಇಷ್ಟ ಆಯ್ತು.
Thank you sir. ಹೇಗಿತ್ತು?
ಸಿನಿಮಾ ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್, ಹೇಗಿತ್ತು ಸಿನಿಮಾ?
ಸೂಪರ್ ಆಗಿದೆ, ಚೆನ್ನಾಗಿದೆ.
ಸರ್, ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ, ಸೂಪರ್ ಆಗಿದೆ, ನೋಡ್ಬೋದು ಒನ್ ಟೈಮ್.
ಸರ್, ಹೇಗಿತ್ತು?
ಶೂರ್ ಶೂರ್, ಮಸ್ತಾಗಿದೆ ಸರ್.
ಸರ್, ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ನಿಮ್ಗೆ?
ಏನ್ ಇಷ್ಟ ಒಂದು ಅಂದ್ರೆ ಆಕ್ಟಿಂಗ್ ಮಾಡಿರೋದೆಲ್ಲ ಆಕ್ಟಿಂಗ್ ಇಷ್ಟ ಆಯ್ತು, ಚೆನ್ನಾಗಿ ಮಾಡಿದ್ದಾರೆ, ಪರವಾಗಿಲ್ಲ. ಹೊಸ ಹಾ?
ಫ್ಯಾಮಿಲಿ ಎಲ್ಲ ನೋಡ್ಬೋದಾ? ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದಾ ಮೂವಿ?
ಚೆನ್ನಾಗಿದೆ, ನೋಡ್ಬೋದು, ಪರವಾಗಿಲ್ಲ, ಚೆನ್ನಾಗೈತೆ ಮೂವಿ, ನೋಡ್ಬೋದು ಅಷ್ಟೇ.
Thank you sir. ನೋಡಿ, ತುಂಬಾ ಎಮೋಷನಲ್ ಆಗಿದ್ದೀರಾ.
ನಾನು ಆಕ್ಚುಲಿ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಪ್ರೀಮಿಯರ್ ಶೋ ಇಷ್ಟೊಂದು ಜನ ಬರ್ತಾರೆ ಅಂತೇಳಿ. ಮೊದ್ಲಿಗೆ ಬಂದವರಿಗೆಲ್ಲ thank you. Actually ಒಂದ್ ಸಣ್ಣ ತಂಡ ನಿಮಗೆ ಹೇಳಿದ ತಕ್ಷಣ ನಮ್ಮ ಏನೋ ಕರೆನ ನೀವು ತಗೊಂಡು ಬಂದಿದ್ದೀರಲ್ಲ, ತುಂಬಾ ಸಕ್ಸಸ್ ಮಾಡ್ಕೊಟ್ಟಿದ್ದೀರಾ. ಅಂಡ್ ನೀಲಾಗೆ ಕೊಟ್ಟಿರೋ ಪ್ರೀತಿ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. Thank you so much.
Ma'am, ಅಲ್ಲ, ಫುಲ್ ಎಮೋಷನಲ್ ಆಗಿದ್ದೀರಾ ಇವತ್ತು. ಶೋ ಆಗಿದೆ, ಹೇಗಿದೆ ರೆಸ್ಪಾನ್ಸ್?
ಸರ್, ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಸರ್ ಪ್ರೀಮಿಯರ್ ಶೋನೇ ತುಂಬುತ್ತೆ ಈ ತರ ಅಂತೇಳಿ. ಅಂಡ್ ನಾನು ಇದನ್ನ ನೋಡ್ಬೇಕಾದ್ರೆ ಎಲ್ಲರಿಗೂ ನೀಲಾ ಅನ್ನೋ ಪಾತ್ರ ಇಷ್ಟ ಆಯ್ತಲ್ಲ, ಅದಕ್ಕೆ.
ಸರ್, ನೀವು ಹೇಳಿ, ನಿಮ್ಗೆ ಹೇಗಿದೆ ಎಕ್ಸ್ಪೀರಿಯನ್ಸ್?
ಸರ್, ತುಂಬಾ ಖುಷಿ ಆಯ್ತು. ನಿಜವಾಗ್ಲೂ ಸಿನಿಮಾ ಮುಗಿದ್ಮೇಲೆ ಕರಿಮುತ್ತು ಕರಿಮುತ್ತು, ಮತ್ತೆ ಎಂಟ್ರಿ ಸೀನ್ ಅಲ್ಲೆಲ್ಲ ವಿಜುವಲ್ಸ್, ಚಪ್ಪಾಳೆ, ತುಂಬಾ ಖುಷಿ ಆಯ್ತು. ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ ಇಷ್ಟು ಜನ ಕ್ರೌಡ್ ಸೇರ್ತಾರೆ ಅಂತೇಳಿ. ಬಟ್ ಧರ್ಮ ಉಳಿಬೇಕು, ಸೊ ಅದೊಂದೇ ನಮ್ಮ ಈಗ ಮೈನ್ ಇಂಟೆನ್ಷನ್. ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ, ಎಲ್ಲೂ ಇಡೀ ಕರ್ನಾಟಕ ಜನತೆ ಬಂದು ಸಿನಿಮಾ ನೋಡ್ಲಿ ಅಂತ ಕೇಳ್ಕೊಳ್ತೀನಿ. Thank you
audience reactions ನೋಡಿ ಎಷ್ಟು ಖುಷಿ ಆಯ್ತು ನಿಮ್ಗೆ?
sir. First time ಅಲ್ವಾ, ಎಕ್ಸೈಟ್ಮೆಂಟ್ ನನ್ಗಂತೂ ಮೈಯೆಲ್ಲ ರೋಮಾಂಚನ, ತುಂಬಾ ಖುಷಿ ಆಯ್ತು. ಫಸ್ಟ್ ಟೈಮ್ ಥಿಯೇಟರ್ ಅಲ್ಲಿ ಬಿಗ್ ಸ್ಕ್ರೀನ್ ಆಡಿಯನ್ಸ್ ನನ್ನ ಎಂಟ್ರಿಗೆ ವಿಜಿಲ್ ಹೊಡಿತಾರೆ ಅಂದ್ರೆ ಅದು ಬೇರೆ ತರನೇ ಇರುತ್ತೆ. ಅಮೇಸಿಂಗ್. ನನ್ನ ಜೀವನದ ಈ ದಿನ ನಾನು ಮರೆಯಕ್ ಆಗದೆ ಇರೋ ದಿನ. ತುಂಬಾ ಖುಷಿ ಆಗ್ತಿದೆ
ಇವಾಗ ನೆಕ್ಸ್ಟ್ ಆಡಿಯನ್ಸ್ ಎಲ್ಲ ಏನ್ ಹೇಳ್ತೀರಾ?
ಸರ್. ಆಡಿಯನ್ಸ್ಗೆ ಏನ್ ಹೇಳ್ತೀವಿ, ಖಂಡಿತ ಥಿಯೇಟರ್ಗೆ ಬಂದು ಸಿನಿಮಾ ಈಗಾಗಲೇ ನೋಡಿರೋರು ಎಲ್ಲಾರು ಬೇರೆ ತರನೇ ರಿಯಾಕ್ಷನ್ಸ್ ಇದೆ. ಸೊ ಎಲ್ರಿಗೂ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ಸಿನಿಮಾ ಅಂತ ಹೇಳಿ ನಾನು ಅನ್ಕೊಳ್ತೀನಿ. ನಮ್ಮ ಹೀರೋಯಿನ್ ತುಂಬಾ ತುಂಬಾ ಎಫರ್ಟ್ ಹಾಕಿದ್ದಾರೆ ಈ ಸಿನಿಮಾಗೆ. ಅವರಿಂದ ಕಲ್ತಿದ್ದೀನಿ, ಯಾಕಂದ್ರೆ ಅವ್ರು ಆಲ್ರೆಡಿ ಸೀನಿಯರು, ನಾನು ಜೂನಿಯರು.
ಸೊ ತುಂಬಾ ಎಮೋಷನ್ ಆಗಿದ್ರು ಸಿನಿಮಾ. ಆಮೇಲೆ ಲಾಸ್ಟ್ ಅಲ್ಲಿ ಲೀನಾ ಅಂತ ಅಂದಾಗ ಸೊ ಖುಷಿ ಆಗ್ತಿದೆ ಸರ್. ಏನು ಹೇಳಕ್ ಆಗ್ತಿಲ್ಲ. ಈ ಕ್ರೌಡು ಇಷ್ಟು ಜನ ಸೇರ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. Thank you so much. ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ ಅಂತ ಕೇಳ್ಕೊಳ್ತೀನಿ.
ಧರ್ಮಂ ಚಿತ್ರನ ಉಳ್ಸೋದು ಬೆಳ್ಸೋದು ನಿಮ್ ಕೈಯಲ್ಲಿದೆ. ಇಲ್ಲಿರೋರು ಎಲ್ಲರಿಗೂ ಈ ಚಿತ್ರ ಇಷ್ಟ ಆಗಿದೆ ಅಂತ ಹೇಳಿ ನಾನು ಅನ್ಕೊಂಡಿದೀನಿ. ಪ್ಲೀಸ್ ಇದನ್ನ ಸ್ಪ್ರೆಡ್ ಮಾಡಿ. ಇದೊಂದ್ ಚಿಕ್ಕ ತಂಡ, ಅಂದ್ರೆ ತುಂಬಾ ಚಿಕ್ಕ ತಂಡ. ನಿಮಗೆ ಗೊತ್ತು ಎಷ್ಟೊಂದೆಲ್ಲ ಫೇಸಸ್ ಮಾಡ್ತಿದೀವಿ ಅಂತ ಹೇಳಿ, ಥಿಯೇಟರ್ ಆಗ್ಲಿ ಬೇರೆ ವಿಷಯಗಳಲ್ಲಾಗ್ಲಿ. ಈ ಚಿತ್ರನ ಕಾಪಾಡೋದು ನಿಮ್ ಕೈಲಿದೆ. ನಿಮ್ ಹತ್ರ ಬಿಟ್ಬಿಟ್ಟಿದೀನಿ, ದಯಮಾಡಿ ಈ ಚಿತ್ರನ ಉಳಿಸ್ಕೊಡಿ.
ಸಿನಿಮಾ ಚೆನ್ನಾಗಿತ್ತು. ಸಿನಿಮಾ ತುಂಬಾ ಚೆನ್ನಾಗಿತ್ತು. ಅಂದ್ರೆ ಕಳೆದ ಒಂದು ತಿಂಗಳಿಂದ ನಮ್ಮ ಈ ಭಾಷೆನಲ್ಲಿ, ಕನ್ನಡ ಭಾಷೆನಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ. ಸೊ ಧರ್ಮಂ ಸಿನಿಮಾ ಕೂಡ ಅಷ್ಟೇನೆ. ನನಗೆ ವಿರಾಣಿಕಾ ಅವ್ರ ಫ್ರೆಂಡು, ಸೊ ಅದಕ್ಕೋಸ್ಕರ ಈ ಸಿನಿಮಾ ಬಂದ್ ನೋಡಿದೆ. ಬಟ್ ಸಿನಿಮಾ ತುಂಬಾ ಚೆನ್ನಾಗಿತ್ತು. ಅಂದ್ರೆ ಕಂಟೆಂಟ್ ಈ ಸಿನಿಮಾದಲ್ಲಿ ಹೀರೋ ಅಂತ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿದೆ. ನನಗೆ ಕ್ಲೈಮ್ಯಾಕ್ಸ್ ಪಾರ್ಟ್ ತುಂಬಾ ಇಷ್ಟ ಆಯ್ತು. ಸಿನಿಮಾಗ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ವಿಶ್ ಮಾಡ್ತೀನಿ.
Thank you.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಓವರ್ ಆಲ್ ಎಲ್ಲ ಇಷ್ಟ ಆಯ್ತು. ಡಿಫ್ರೆಂಟ್ ಆಗಿದೆ ಅಂಡ್ ತುಂಬಾ ರಿಯಲಿಸ್ಟಿಕ್ ಆಗಿತ್ತು, ಚೆನ್ನಾಗಿತ್ತು.
ಮೇಡಮ್, ಹೇಗಿತ್ತು?
ಚೆನ್ನಾಗಿತ್ತು. It was good. ಚೆನ್ನಾಗಿತ್ತು. ನ್ಯಾಚುರಲ್ ಆಕ್ಟಿಂಗ್ ಇದೆ, ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು.
ಮೇಡಮ್, ಬನ್ನಿ, ಹೇಗಿತ್ತು ಸಿನಿಮಾ?
ಮೂವಿ ಸಖತ್ತಾಗಿತ್ತು. ಎಲ್ಲಾರು ಹೋಗಿ ಪ್ಲೀಸ್ ಮೂವಿ ನೋಡಿ ಎಂಜಾಯ್ ಮಾಡ್ತೀರಾ. ಹೀರೋ ಮತ್ತೆ ಹೀರೋ ಗ್ಯಾಂಗ್ ಎಲ್ಲ ಸಖತ್ತಾಗಿ ಆಕ್ಟಿಂಗ್ ಮಾಡಿದ್ರು. All over movies nice. ಈಗ್ಲೇ ರಿಲೀಸ್ ಆಗಿ ಫಸ್ಟ್ ಶೋನೇ ಬುಕ್ ಮಾಡ್ಕೊಂಡು ಹೋಗಿ.
ಮೇಡಮ್, ಹೇಗಿತ್ತು ಮೂವಿ?
ಚೆನ್ನಾಗಿತ್ತು.
ಇಷ್ಟ ಆಯ್ತು?
ಇಷ್ಟ ಆಯ್ತು.
ಮೇಡಮ್, ಹೇಗಿತ್ತು?
ಮೂವಿ ತುಂಬಾ ಚೆನ್ನಾಗಿತ್ತು. ಎಲ್ರಿಗೂ ಯಶಸ್ವಿ ಆಗ್ಲಿ ಅಂತ, ಯಶಸ್ವಿ ಸಿಗ್ಲಿ ಅಂತ ಕೇಳ್ಕೊಂಡಿದ್ದೀನಿ. All the best to all the actors.
Super ಆಗಿತ್ತು ಸರ್, ಸೂಪರ್ ಆಗಿತ್ತು ಸರ್. ಒಣ್ಣಲ್ಲಿ ಮಾವ
Thank you sir, thank you.
ಹಳ್ಳಿ ಸ್ಟೋರಿ ಆಗಿದ್ರು ಮೂವಿ ಮಾತ್ರ ಬೆಂಕಿ ಸರ್.
ಸರ್, ಹೇಗಿತ್ತು ಸಿನಿಮಾ? ಪುಟ್ಟ, ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು.
ಮೇಡಮ್, ಹೇಗಿತ್ತು?
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ನಿಮ್ಗೆ?
ಸಾಂಗ್ಸ್ ಚೆನ್ನಾಗಿತ್ತು.
ತುಂಬ ಅದ್ಭುತವಾಗೈತೆ. ಇವಾಗ ತಾನೇ ನೋಡ್ಕೊಂಡು ಬಂದ್ವಿ. ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗೈತೆ. ಪ್ರತಿ ಫ್ರೇಮು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ಅದ್ಭುತವಾಗಿದೆ, ಸ್ಟೋರಿ ಚೆನ್ನಾಗಿದೆ, ಆ್ಯಕ್ಟ್ರ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಒಂದು ಹೊಸ ಪಿಕ್ಚರು, ಒಂದು ಹೊಸ ಕನ್ನಡ ಇಂಡಸ್ಟ್ರಿಗೆ ಒಂದು ಹೊಸ ಟೀಮ್ ಬಂತು. ತುಂಬ ಖುಷಿ ಆಗ್ತಿದೆ. ಪಿಕ್ಚರ್ ಚೆನ್ನಾಗಿದೆ. ಟೈಮ್ ಪಾಸ್ ಆಗಿದೆ ಗೊತ್ತಾಗಲ್ಲ. ನಾನಂತೂ ಎಂಜಾಯ್ ಮಾಡಿದೆ. ಒಳ್ಳೆ ಪಿಕ್ಚರು. ಥಿಯೇಟ್ರಿಗೆ ಬಂದು ಕನ್ನಡ ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ, ಬೆಳೆಸಿ. Thank you.
Okay.
ಮತ್ತೆ ಹೇಳಿ.
ಮಾತಾಡಿ.
ನಿಜವಾಗ್ಲೂ ಒಂದು ಡಿಫ್ರೆಂಟ್ ಜಾನರ್ ಸಿನಿಮಾ ಇದು. ಸಿನಿಮಾ ಕಲರ್ ಇರಲಿ, ಒಂದು ಟೋನ್ ಇರಲಿ, ಆಮೇಲೆ BGM ಇರಲಿ, ತುಂಬ ಡಿಫ್ರೆಂಟ್ ಆಗಿ ತೊಗೊಂಡೋಗಿದ್ದಾರೆ. ಕ್ಯಾಮ್ರಾ ವರ್ಕ್ ಮಾತ್ರ ಅದ್ಭುತವಾಗಿದೆ.
ಇಂಥ ಒಂದು ಸಿನಿಮಾ ನೋಡ್ಲೇಬೇಕಾದ್ದು. ಯಾಕಂದ್ರೆ ಡಿಫ್ರೆಂಟ್ ಜಾನರ್ ಅಂದಿದ ತಕ್ಷಣ ಬೇರೆ ಥಾಟೇ ಬರುತ್ತೆ, ಯಾಕಂದ್ರೆ ಸ್ಟೋರಿನೇ ಬೇರೆ, ಏನೋ ಒಂದು ಇರ್ಬೋದಲ್ಲ ಅನ್ನೋ ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ ಸಿನಿಮಾ. ಸೊ ಆ ಥರ ಇದೊಂದು ಒಳ್ಳೆ ಸಿನಿಮಾ ಧರ್ಮಂ ಅನ್ನೋದು ನಿರ್ದೇಶಕರಿರ್ಲಿ ಅಂಡ್ ನನ್ನ ಸ್ನೇಹಿತೆ ವಿರಾನಿಕಾ ಶೆಟ್ಟಿ ತುಂಬಾ ಅದ್ಭುತವಾಗಿ ನಟಿಸಿದ್ದಾರೆ. ಹಾಗೆ ನಾಯಕರು ಇರಲಿ ಅಂಡ್ ಎಲ್ಲ ಪಾತ್ರಗಳು ಸೂಪರ್ ಆಗಿ ಬಂದಿದೆ. ಎಲ್ಲರೂ ಬಂದು ಈ ಸಿನಿಮಾ ನೋಡಿ ಸಹಕರಿಸಿ ಅಂತ ಹೇಳ್ಕೊತೀನಿ. Thank you.
ಆಮೇಲೆ ವಿರಾನಿಕಾ ಶೆಟ್ಟಿ ನನ್ನ ಫ್ರೆಂಡು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಫ್ಯೂಚರ್ ಇದೆ, ಒಳ್ಳೇದಾಗ್ಲಿ.
Okay, thank you.
Dharma movie ತುಂಬ ಚೆನ್ನಾಗಿದೆ. ಇಷ್ಟೊತ್ತವರೆಗೆ ನಾವು ಮೂವಿನ ನೋಡಿದ್ದೀವಿ. ಜೊತೆಗೆ ನಾನು ಅಳಿಯ ಕೂತ್ಕೊಂಡು ಮೂವಿ ನೋಡಿದ್ದೀವಿ. ಬಿಗ್ ಬಾಸ್ ಮನೇಲಿ ಒಬ್ಬ ಅಳಿಯ ಆದರೆ ಹೊರಗಡೆ ಬಂದಮೇಲೆ ಇನ್ನೊಬ್ಬ ಅಳಿಯ ಸಿಕ್ಕಿದ್ದಾನೆ. ಅವನ ಜೊತೆ ಕೂತ್ಕೊಂಡು ಮೂವಿ ನೋಡೋ ಅವಕಾಶ ನನಗೆ ಸಿಕ್ಕಿತ್ತು. ತುಂಬ ಚೆನ್ನಾಗಿದೆ ಮೂವಿ. ಕ್ಯಾಮ್ರಾ ವರ್ಕ್ ಆಗಿರಲಿ, ಕಲರ್ ಆಗಿರಲಿ, ಮ್ಯೂಸಿಕ್ ಆಗಿರಲಿ, ಅಲ್ಟಿಮೇಟ್ ಆಗಿದೆ.
ಆಮೇಲೆ ಮಾತಾಡ್ ಮಾವ.
ನೀನು ಮತ್ತೆ ಆಮೇಲೆ ಏನೋ ಮಧ್ಯದಲ್ಲಿ ಮಾತಾಡ್ಬಿಟ್ಟಲ್ಲ,
ಆಮೇಲೆ ಅಂದ್ರೆ ಅಷ್ಟೇ, ಇನ್ನೇನು ಅಂದಿಲ್ಲ ಮಾವ. ಸುಮ್ಮನೆ ಆಮೇಲೆ ಏನು?
ಆಮೇಲೆ ಅಂದರೆ ಮಧ್ಯ ಮಾತಾಡ್ಬೇಕಾದ್ರೆ ಫ್ಲೋ ಕಟ್ ಆಗುತ್ತೆ ಅಳಿಯ, ಅರ್ಥ ಮಾಡ್ಕೋ, ಹಿಂಗೆಲ್ಲ ಡಿಸ್ಟರ್ಬ್ ಮಾಡಬಾರ್ದು.
ಇಲ್ಲೇ ಮಾಡ್ದೆ.
ಇಲ್ಲ, ಮೂವಿ ತುಂಬ ಚೆನ್ನಾಗಿದೆ. ನಾವು ಮೂವಿ ನೋಡಿದ್ದೀವಿ. ಎಲ್ಲರೂ ಮನೆಯಿಂದ ಹೊರಗಡೆ ಬಂದು ಥಿಯೇಟ್ರಿಗೆ ಬಂದು ಮೂವಿ ನೋಡಿ, ಕನ್ನಡ ಮೂವಿಗಳನ್ನ ಸಪೋರ್ಟ್ ಮಾಡಿ. Thank you, thank you so much.
Okay.